Tickety tickety bom bom, tickety tickety bom.
ಇವರಿಗೆ ನಾನು ಕೊತ್ತಂಬರಿ ಸೊಪ್ಪು ತರಲಿಕ್ಕೆ ಹೇಳಿದ್ದು, ಕೊತ್ತಂಬರಿ ಸೊಪ್ಪು ಬದಲು ಚೋರ ಮೀನು ತಗೊಂಡು ಬಂದರೆ. ಚೋರ ಇದು ಯಾರು ಚೋರ?
ಎಟ್ಟಿ ಕಿತ್ನಾ ये ಕಿತ್ನಾ? 25. ದಿವಾಲಿಗೆ ಸ್ವೀಟ್ಸ್ ಕೊಟ್ಟಿದ್ದಾರೆ.
ಇವತ್ತು ಸಜ್ಜಿಗೆ. ಏನಪ್ಪ ಇವಳು ಇಷ್ಟು ಜೋಶಲ್ಲಿ ಸಜ್ಜಿಗೆ ಮಾಡ್ತಿದ್ದಾಳೆ ಅಂತ ಹೇಳ್ತೀರ.
Yeah, my car. Boiled Raja special. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ Kunder. Welcome back to my channel. ಇವತ್ತು ಸಂಜೆ ಸ್ಟಾರ್ಟ್ ಮಾಡ್ತಿದ್ದೇನೆ ಆಯ್ತಾ ವ್ಲಾಗನ್ನು. ಕಿಯಾರಾನ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೇವೆ. ಗಾಡಿ ಹೋಗ್ತಾ ಉಂಟು. ಈ ಗಾಡಿ ಅಲ್ಲಿವರೆಗೆ ಮುಟ್ಟುದು ಡೌಟ್. ಮಾಲ್ತಾ ಉಂಟು, ಎಲ್ಲ ಶಿವರ್ ಆಗ್ತಿದ್ದಾರೆ ಚಳಿಯಲ್ಲಿ.
حسني يا كوكي. 1 2 3 4 5 6 7 8 9 10. Very good. One. Straight. 1 2 3 4 5 6 7 8 9 10. يلا يا كوكي, now stretch your arm and go by yourself. Okay. Ready? Head down. Put your full, full, full head down. Go. 1 2 3 4 5 6 7 8. Cookie, very good. Give me five.
Jump.
Dami, this is your car?
Yeah, my car. This is part. Here. I crossed here.
Oh, okay.
I could not see this. Yeah.
So, you want to call some Saad for the
No. My husband will check on this.
Okay, then fine.
Fine.
Okay.
Thank you. Class ಎಲ್ಲ ಆಗಿ ಹಿಂದೆ ಬರುವಾಗಲೇ ಒಂದು ಬಾರ್ಡರ್ ರೀತಿಯಲ್ಲಿ ಹಾಕಿದ್ದಾರೆ ಆಯ್ತಾ. ಅದು ಯೂಶ್ವಲಿ ಅಷ್ಟು ಉದ್ದ ಹಾಕುದಿಲ್ಲ. ಇದು ಉದ್ದ ನನಗೆ ಕಾಣಲಿಲ್ಲ. ಅಂದರೆ ನಮ್ಮದು, ನಾನು ಇದು ಇನ್ನೊಂದು ಗಾಡಿಯಲ್ಲಿ ಹೋದದ್ದು, ಸಿಡಾನ್ ಗಾಡಿಯಲ್ಲಿ ಹೋದದ್ದು, ಅದು ಕಾಣಲಿಲ್ಲ ನನಗೆ. ನಾನು ಅದರ ಮೇಲಿಂದ ಹೋದದ್ದು, ಕೆಳಗಿಂದ ಒಂದು ಪಾರ್ಟ್ ಕೈಯಲ್ಲಿ ಬಂತು. ಮತ್ತು ಹಸ್ಬೆಂಡ್ಗೆ ಫೋಟೋ ಎಲ್ಲ ಕಳಿಸಿದೆ. ಅವರು ಹೇಳಿದೆ ಅಂತ ಟೆನ್ಷನ್ ಇಲ್ಲ, ಮೂವೇಬಲ್ ಅಲ್ಲ ಗಾಡಿ, ಮೂವೇಬಲ್, ಸೊ don't worry. ಅವರು ಬಂದರು ರ್ಯಾಡಿಸನ್ದವರು, ಯಾಕಂದರೆ ಡೊಮ್ ಅಂತಿಲ್ಲಿ ಶಬ್ದ ಆಯಿತು. ಅವರು ಒಳಗಿಂದ ಓಡಿ ಬಂದರು, ಬಂದು ಕೇಳಿದರು ಎಲ್ಲ ಓಕೆ, ಆ ಪೊಲೀಸನ್ನು ಕರಿಬೇಕಾ, ಯಾಕಂದರೆ ಇಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಮಾಡಬೇಕಾದ್ರೆ ಪೊಲೀಸ್ ರಿಪೋರ್ಟ್ ಬೇಕು. ಸೊ ಅದಕ್ಕೆ ಅವ್ರಿಗೆ ಹೇಳಿದರು ಪೊಲೀಸನ್ನು ಕರಿಬೇಕಾ, ಸಾದ್ ಅಂದರೆ ಪೊಲೀಸ್ ಇಲ್ಲಿ. ನಾನು ಹೇಳಿದೆ ಬೇಡ ಬೇಡ, ನನ್ನ ಹಸ್ಬೆಂಡ್ ನೋಡ್ತಾನೆ ಅಂತ ಹೇಳಿದರು. ಯಾಕಂದರೆ ಅದು ಚಿಕ್ಕ ಮಿಸ್ಟೇಕ್ ಆದರೆ ಸಹ ನಂಗೆ ಕಾಣಲ್ಲ. ನಂಗೆ ಒಮ್ಮೆಲೆ ನನ್ನ ಹಾರ್ಟೇ ನಿಂತು ಹೋಯಿತು ಶಬ್ದಕ್ಕೆ, ಹೆದರಿ ಹೋದೆವು. ವೀಣಕ್ಕ ಮತ್ತು ಕಿಯಾರೊಮ್ಮೆ ಮೇಲೆ ಹೋಗಿ ಕೆಳಗೆ ಬಂದರು. ದೇವರ ದಯದಲ್ಲಿ ಎಂತ ಸಹ ಹೆಚ್ಚು ಆಗಲಿಲ್ಲ. ಸೊ ದೇವರಿಗೆ ಸ್ತೋತ್ರ ಅಷ್ಟೇ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎರಡೆರಡು ವಸ್ತು ಮಾತಾಡ್ತಿಲ್ಲ ಮಾರೆ. ರಜೆಗೆ ಹೋಗಿ ಬಂದರೆ ಇದೇ ಪ್ರಾಬ್ಲಮ್. ಇದು ನೋಡಿ, ಇದು ಲೈಟ್ ತನ್ನಷ್ಟಿಗೆ ಬರ್ತದೆ, ಹೋಗ್ತದೆ, ಆನ್ ಆಗ್ತದೆ, ಆಫ್ ಆಗ್ತದೆ. ಅದಕ್ಕೆ ಮನಸ್ಸಾದಾಗ ಆನ್ ಆಗ್ತದೆ, ಮನಸ್ಸಿಲ್ಲದ್ರೆ ಆಫ್ ಆಗ್ತದೆ. ಮಾತಾಡ್ತಿಲ್ಲ, ಲೈಟ್ ಸಹ ಮಾತಾಡ್ತಿಲ್ಲ. ಗ್ಯಾಸ್ ಸಹ ಖಾಲಿ. ಬೆಳಿಗ್ಗೆ ಒಂದು ಎಂತ ಒಂದು ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋಗುವಾಗ ಗ್ಯಾಸ್ ಖಾಲಿ. ಅಯ್ಯೋ, ಎಲ್ಲ ಒಟ್ಟಿಗೆ ಎಲ್ಲ ಒಟ್ಟಿಗೆ ಡಮ್ ಡುಮ್ ಆಗ್ತಾ ಉಂಟು. ಇಲ್ಲೆಲ್ಲ ಗ್ಯಾಸ್ದು ತುಂಬ ಕಂಪನಿ ಉಂಟಾಯ್ತಾ, ಸ್ಪೇರ್ ಇಡ್ಬೇಕಂತಲೇ ಇಲ್ಲ. ಕಾಲ್ ಮಾಡಿದರೆ 10 ನಿಮಿಷದಲ್ಲಿ ಅಂಡೆ ಮತ್ತೆ ಜನ ಬರ್ತಾರೆ, ಫಿಕ್ಸ್ ಮಾಡಲಿಕ್ಕೆ ಸಹ ಫಿಕ್ಸ್ ಎಲ್ಲ ಮಾಡಿ ಹೋಗ್ತಾರೆ, ಮನೆಯವರಿಗೆ ತಂದು ಕೊಡ್ತಾರೆ. ಸೊ ಗ್ಯಾಸ್ ಕಂಪನಿ ಸಹ ತುಂಬ ಉಂಟು, ಒಂದೇ ಕಂಪನಿಯಿಂದ ಆರ್ಡರ್ ಮಾಡ್ಬೇಕಂತಲೇ ಇಲ್ಲ. ನಾವು ಇಂಕಿ ಪೊಂಕಿ ಡೊಂಕಿ ಮಾಡಿಕೊಂಡು ಯಾವ ಕಂಪನಿ ಬೇಕು, ನಮಗೆ ಇಷ್ಟ ಆದ ಕಂಪನಿ ಆರ್ಡರ್ ಮಾಡ್ಬೋದು. ಈ ಮಂತ್ ಈ ಕಂಪನಿ, ನೆಕ್ಸ್ಟ್ ಮಂತ್ ಬೇರೆ ಕಂಪನಿ ಸಹ ಮಾಡ್ಬೋದು. ಏನು ಸಹ ಕಮಿಟ್ಮೆಂಟ್ ಇಲ್ಲ ಒಂದೇ ಕಂಪನಿಯಿಂದ ಆರ್ಡರ್ ಮಾಡಬೇಕು ಅಂತೇಳಿ. ಸೊ ಅದಕ್ಕೆ ಈಗ ಆರ್ಡರ್ ಮಾಡಿದೆ ಗ್ಯಾಸ್, 10 ನಿಮಿಷದಲ್ಲಿ ಬರ್ತೇನೆ ಅಂತ ಹೇಳಿದರು.
ಇಷ್ಟು ದೊಡ್ಡ ಗ್ಯಾಸ್ ನಮಗೆ ಒಂದು 4 ತಿಂಗಳು ಬರ್ತದೆ. ಮೀಡಿಯಂ ಸೈಜ್ ಇದು, 4 ತಿಂಗಳು ಬರ್ತದೆ.
ಬೇಗ ಬಂದರು, ಬಂದು ಫಿಕ್ಸ್ ಎಲ್ಲ ಮಾಡಿದರು. ಮತ್ತು ಲೀಕೇಜ್ ಉಂಟಾ ಕೇಳಿದೆ, ವರ್ಬಲಿ ಕೇಳಿದೆ. ಅವರು ಹೇಳಿದರು ಇಲ್ಲ ಇಲ್ಲ ಲೀಕೇಜ್ ಇಲ್ಲ, ಹಾಗೆ ಲೀಕೇಜ್ ಮಿನಿ ಆದರೆ ನಮ್ಮನ್ನು ಕರೀರಿ, ನಾವು ಪುನಃ ಬರ್ತೇವೆ ಅಂತ ಹೇಳಿದರು. ಎಲ್ಲ ಚೆಕ್ ಮಾಡಿದೆ, ಯಾಕೆ ನನಗೆ ಎಂಥ ವಿಷಯ ಗೊತ್ತಿಲ್ಲಲ್ಲ ಗ್ಯಾಸ್ದ ಬಗ್ಗೆ. ಸೊ ನಾನು ಹೇಳಿದೆ ನೀವೇ ನೋಡಿಕೊಳ್ಳಿ, ನನಗೆ ಎಂತ ಸಹ ಟೆಕ್ನಿಕಲ್ ಎಲ್ಲ ಗೊತ್ತಿಲ್ಲ ಇದರ ಬಗ್ಗೆ ಅಂತೇಳಿ. ಇವರು ಬಂದು ಫಿಕ್ಸ್ ಮಾಡಿ ಹೋದ್ರಾಯ್ತಾ. ಫಿಕ್ಸ್ ಮಾಡಿ ಹೋದ ಮೇಲೆ ನಾನು ಆನ್ ಮಾಡ್ತೇನೆ, ಸ್ವಲ್ಪ ಸ್ಮೆಲ್ ಬರ್ತಾ ಉಂಟು, ಲೀಕ್ ಆಗುವ ಸ್ಮೆಲ್. ಸೊ ನಾನು ಪುನಃ ಅವ್ರಿಗೆ ಕರೆದೆ, ಬನ್ನಿ ವಾಪಸ್, ಯಾಕಂದರೆ ಲೀಕ್ ಆಗ್ತಾ ಉಂಟು, ಇದು ಡೇಂಜರಸ್ ಅಲ್ಲ. ಅವರು ಬಂದರು, ಬಂದು ಎಲ್ಲ ಚೆಕ್ ಮಾಡಿದರು, ಸೋಪು ಎಲ್ಲ ಹಾಕಿ ಚೆಕ್ ಮಾಡಿ ಇಲ್ಲ ಲೀಕೇಜ್ ಇಲ್ಲ ಅಂತ ಹೇಳಿದರು. ಇನ್ನೂ ಸಹ ನೀವು ನೋಡಿ, ಒಂದು 2 ತಾಸು ನೋಡಿ, ಇನ್ನೂ ಸಹ ಲೀಕೇಜ್ ಎಲ್ಲ ಆದರೆ ಮತ್ತೆ ನಮ್ಮನ್ನು ಕರೀರಿ. ನಾನು ಹೇಳಿದೆ, ನಾನು ಬದುಕಿ ಉಳಿದ್ರೆ ಕರೀತೇನೆ, ಮಿನಿ ಬ್ಲಾಸ್ಟ್ ಆದರೆ ಯಾರಿಗೊತ್ತು.
ಪಾಮ್ ಪಾಮ್ ತಿಕಿಡಿ ತಿಕಿಡಿ ಪಾಮ್ ತಿಕಿಡಿ ತಿಕಿಡಿ ಪಾಮ್ ಪಾಮ್ ತಿಕಿಡಿ ತಿಕಿಡಿ ಪಾಮ್. ಗ್ಯಾಸ್ ಸರಿ ವರ್ಕ್ ಆಗುದಿಲ್ಲ. ಅದಕ್ಕೆ ಇವರು ಬಂದು ಹೇಳಿದರು, ಇಲ್ಲಿ ಪೈಪದ್ದು ಕ್ಲಿಪ್ ಉಂಟಲ್ಲ, ಅದೇ ಹೋಗಿದಂತೆ. ಅವನು ಹೇಳಿದ ಮುಂಚಿನವ ಎಂತ ನಿಮ್ಮದೆಲ್ಲ ಕ್ಲೀನ್ ಮಾಡಿ ಹೋಗಿರಬೇಕು, ಈ ಕ್ಲಿಪ್ಪೇ ಹೋಗಿದೆ, ಅವನು ಎಂತ ರಿಪೇರಿ ಮಾಡಿದಂತ ಕೇಳ್ತಿದ್ದ ನನ್ನ ಹತ್ರ. ಎಂತ ಅವಸ್ಥೆ ಮಾರ್ರೆ ಇದು.
ಇವರು ಬಂದು ಕ್ಲಿಪ್ ಎಲ್ಲ ಚೇಂಜ್ ಮಾಡಿದ ನಂತರ ಆನಂತರ ಕರೆಕ್ಟ್ ವರ್ಕ್ ಆಗ್ತಿತ್ತು, ಮತ್ತು ಗ್ಯಾಸ್ ಲೀಕೇಜ್ ಸ್ಮೆಲ್ ಎಲ್ಲ ಬರೋದು ಸ್ಟಾಪ್ ಆಯಿತು.
ಇವತ್ತು ನಮಗೆ ಹರಿವೆ ಸೊಪ್ಪು ಸಾರು, ಸಿಂಪಲ್ ಆದ ಹರಿವೆ ಸೊಪ್ಪು ಸಾರು ಮಾಡಿದ್ದೇನೆ. ಸ್ವಲ್ಪ ಬಟಾಟೆ ಸಾಕಿದ್ದೇನೆ, ನನ್ನ ಮಗಳು ಸ್ವಲ್ಪ ಗುಂಡು ಗುಂಡಾಗಲಿ ಅಂತೇಳಿ.
ನಾನ್ ವೆಜ್ ತಿಂದು ಸಾಕಾಗಿದೆ. ಈ ವೆಕೇಶನ್ಗೆ 10 ದಿನ ಹೋದದ್ದು ನಾನ್ ವೆಜ್ಜೇ. ಸೊ ನಮ್ಮದು ಗಲ್ಫ್ದವ್ರದ್ದು ಇದೆ.
11 ಮಂತ್ಸ್ ಫುಲ್ ಶ್ರದ್ಧೆಯಿಂದ ಒಳ್ಳೆ ಡಯಟ್ ಮಾಡ್ತಾ ಹೆಲ್ದಿ ಫುಡ್ ಇಲ್ಲಿ ತಿನ್ನುವುದು. ನಿಯತ್ತಲ್ಲಿ ಇರ್ತೇವೆ, ಸ್ವಲ್ಪ ಊಟ ಮಾಡುದು, ಹೆಲ್ತಿಗೆ ಹೇಗೆ ಬೇಕು ಹಾಗೆ ತಿಂತೇವೆ. ಸೊ ಹಾಗಿರ್ತೇವೆ. ಇನ್ನು ಒಂದು ತಿಂಗಳಲ್ಲಿ ಎಲ್ಲ ಡಯಟ್ ಡಮಾರ್ ಆಗ್ತದೆ. ಪುನಃ ಬರ್ತೇವೆ ಹಿಂದೆ. ಪುನಃ ಒಂದು 11 ತಿಂಗಳು ಎಲ್ಲ ಕ್ಲೆನ್ಸ್ ಮಾಡ್ತೇವೆ ತಿಂದು. ಪುನಃ ಒಂದು ತಿಂಗಳು ಹೋಗಿ ಬೇಕು ಸಿಕ್ಕಿದನ್ನೆಲ್ಲ ತಿನ್ನೋದು ಊರಿಗೆ ಹೋದಾಗ. ಯಾಕಂದ್ರೆ ಅದೊಂದು ಕ್ರೇವಿಂಗ್ ಇರ್ತದಲ್ಲ, ಅದು ತಿನ್ಬೇಕು ಇದು ತಿನ್ಬೇಕು. ಆದ್ರೆ ಸಹ ಈ ಸರ್ತಿ ಹೋದಾಗ ಐಡಿಯಲ್ ಐಸ್ ಕ್ರೀಮ್ ತಿನ್ಲಿಲ್ಲ ಮಾರೆ. ಐಡಿಯಲ್ ಐಸ್ ಕ್ರೀಮ್ ತಿನ್ನದೆ ನಾನು ಬಂದೇನೆ. 10 ದಿನ ಪುರ್ಸೋತಿರ್ಲಿಲ್ಲ. ಐಡಿಯಲ್ ಐಸ್ ಕ್ರೀಮ್ ಬಿಟ್ಟು ಮುಖ ತೊಳಿಲಿಕ್ಕೆ ಸಹ ಪುರ್ಸೋತಿರ್ಲಿಲ್ಲ. ಮತ್ತೆ ಐಡಿಯಲ್ ಐಸ್ ಕ್ರೀಮ್ ಎಲ್ಲಿ ತಿನ್ನುವುದು?
ದಿವಾಲಿಗೆ ಸ್ವೀಟ್ಸ್ ಕೊಟ್ಟಿದ್ದಾರೆ. ಇದು ಮೋತಿಚೂರ್ ಲಡ್ಡು ಮತ್ತೆ ಇದೆಂತ?
ಎಂತದು ಗೊತ್ತಿಲ್ಲ, ಚಾಕ್ಲೇಟ್ ಬರ್ಫಿ ಎಂದು ಭಾರಿ ಒಳ್ಳೆ ಉಂಟು ಮಾತ್ರ.
ಬರ್ಫಿಯಾ? ನೋಡುವ, ತಿಂದು ನೋಡು.
ವೆರಿ ಗುಡ್.
ಈಗಷ್ಟೇ ಮಾಡಿದ್ರು. ದಿವಾಲಿ ಸ್ವೀಟ್ಸ್ ಬೇಕಿದ್ರೆ ಇವಾಗ ಮಾಡಿ ಕೊಡ್ತಾರೆ, ಆರ್ಡರ್ ಮಾಡ್ಬೇಕು ಮಾತ್ರ.
ಸೂಪರ್ ಮಾಡ್ತಾರೆ.
ಈಗಂತೂ ಸೂಪರ್ ಬ್ಯುಸಿ ಇದ್ದಾರೆ. ಸೊ ಬೇಕಿದ್ರೆ ಒಂದೆರಡು ದಿನ ಮುಂಚೆ ಹೇಳ್ಬೇಕು, ಒಳ್ಳೆ ಮಾಡ್ತಾರೆ.
ಒಳ್ಳೆ ಮಾಡ್ತಾರೆ. Too good.
ನಿನ್ನ ಕೆಮ್ಮ ಅವರು ನೋಡ್ಬೇಕಾ?
ಪೂರಿ ಬಾಜಿ, ಇವಳಿಗೆ ಬನ್ಸ್, ಒಂದು ಇವಳಿಗೆ ಒಂದು ವೀನಕ್ಕಾಗೆ, ಮತ್ತೆ ಮಸಾಲೆ ದೋಸೆ, ಇವರು ಸೆಟ್ ದೋಸೆ. ಇದು ಚಾಕ್ಲೇಟ್ ಬರ್ಫಿ ಅಂತೆ, ಚಾಕ್ಲೇಟ್ ಬರ್ಫಿ ಮತ್ತೆ ಮೋತಿಚೂರ್ ಲಡ್ಡು. ಕ್ಯಾಲರೀಸೋ ಕ್ಯಾಲರೀಸ್,
ಓ ಕ್ಯಾವಿಟಿ, ಓ ಕ್ಯಾವಿಟಿ ಅಂತ ಅಲ್ಲಿ ಮೌಂಟೇನ್ಸ್ ನೋಡಿ ಮಮ್ಮ, don't look at me.
ಕ್ಯಾವಿಟೀಸ್ ಅಲ್ಲ ಮಗ, ಕ್ಯಾಲರೀಸ್. ಅವಳನ್ನು ನೋಡ್ಬಾರ್ದಂತೆ, ಮೌಂಟೇನ್ಸ್ ಅನ್ನು ನೋಡ್ಬೇಕು.
ಎಂತ ಸಹ ಹೇಳಿ, ಒಂದು ಬ್ರೇಕ್ಫಾಸ್ಟ್ ಆದ ಮೇಲೆ, ಗಟ್ಟಿಯಾದ ಬ್ರೇಕ್ಫಾಸ್ಟ್ ಆದ ಮೇಲೆ ಚಾ ಇಲ್ಲದ್ರೆ ಕಾಫಿ ಕುಡಿಯುವ ಮಜವೇ ಬೇರೆ ಅಲ್ಲ.
ನಮ್ನೆದು ಸ್ವೀಟ್ಸ್ ಉಂಟು. ದಿವಾಲಿಗೆಲ್ಲ ರೆಡಿಯಾಗಿದೆ ಸ್ವೀಟ್ಸ್.
ಗಟ್ಟಿಯಾದ ಬ್ರೇಕ್ಫಾಸ್ಟ್ ಆಯ್ತು, ಈಗ ಮೀನ್ ತರಲಿಕ್ಕೆ ಹೋಗ್ತಾ ಇದ್ದೇವೆ. ಡ್ರೈವರ್ಸ್ನವರಿಗೆ ಕ್ಲಾರಿಟಿ ಇರ್ಬೇಕಂತೇಳಿ ಎಲ್ಲ ಬೋರ್ಡಲ್ಲಿ ಹಾಕ್ತಾರೆ ಆಯ್ತಾ, ಈ ಲೇನಲ್ಲಿದ್ದರೆ ಯಾವ ಜಾಗಕ್ಕೆ ಹೋಗ್ತದೆ ಅಂತೇಳಿ, ಜನರು ನಪೇಲ್ಬಾರ್ದು, ನಡುವಲ್ಲಿ ರೋಡ್ ಬ್ಲಾಕ್ ಮಾಡಬಾರ್ದು ಅಂತೇಳಿ ಇಷ್ಟು ಇನ್ಫಾರ್ಮೇಶನ್ ನೇತಾಡಿಸ್ತಾರೆ. ಆದ್ರೆ ಸಹ ಕೆಲವರು ಇರ್ತಾರೆ ನಪೇಲುವವರು, ಅದು ಬೇರೆ. ಅಜ್ಮಾನ್ ಫಿಶ್ ಮಾರ್ಕೆಟ್ಗೆ ಬಂದಿದ್ದೇವೆ. ಇಲ್ಲಿ ಎಲ್ಲ ಪಾರ್ಕಿಂಗ್ ಅನ್ನು ರೀಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ ಆಯ್ತಾ. ಒಟ್ರಾಸಿ ಟ್ರಾಫಿಕು ಟ್ರಾಫಿಕ್. ಮಾರ್ಕೆಟಲ್ಲಿರುವ ಮೀನುಗಳಿಗಿಂತ ಜಾಸ್ತಿ ಗಾಡಿಗಳು ಉಂಟಿಲ್ಲಿ, ಅಷ್ಟು ಟ್ರಾಫಿಕ್ ಜಾಮ್ ಆಗಿದೆ.
ಪಾರ್ಕಿಂಗ್ ಮಾಡ್ತಿದ್ದಾರೆ, ಎಲ್ಲಿ ಸಹ ಪಾರ್ಕಿಂಗ್ ಇಲ್ಲ, ಅದಕ್ಕೆ ಅವರ ಗಾಡಿಯಲ್ಲಿದ್ದಾರೆ. ನಾನು ಬಂದೆ ಮೀನು ತಗೊಳ್ಳಿಕ್ಕೆ. ನಮ್ಮದು ಮೀನಿನ ಸ್ಟಾಲಿಗೆ ಹೋಗುವ.
मेरा बाप को ಹುಷಾರ್ नहीं है, इसलिए हम लोग गए. ಇದು ತುಂಬ ಉಂಟು. ನಾನು ಎಟ್ಟಿ ತಗೊಂಡೆ. ಎಟ್ಟಿ ಕಿತ್ನಾ?
कौन सा?
ये कितना?
25 kilo.
25. मेरे को 1.5 दे दो आप. ब्लैक ब्लैक पॉम्फ्रेट कितना?
25 kilo.
25. ये ನಂಗ್?
ನಮಗೆ 15 ರೂಪಾಯಿ ಕೆಜಿ.
15? ತರುಬೂತಾಯಿ ಉಂಟು. ಇದು ಬೆಲ್ಟ್ ಫಿಶ್.
उसको बड़ा है, बड़ा साइज है, वो 20 रुपए किलो नंग।
ನಂಗ नहीं नहीं, यही अच्छा है. ಬಂಗುಡೆ ಉಂಟು. ये पारा है. ये लास्ट टाइम जब मेरा फ्रेंड आया था, अब एक मच्छी दिया था ना, बहुत टेस्टी है करके, वो कौन सा था? सब लोग बोला वो बहुत टेस्टी है करके, कमेंट करके.
कौन सा था वो?
वो मेरे को भी याद नहीं है उसका पुदर.
वो लोग किधर है अभी? 2 वीक नहीं आया ना.
अरे, कल आएंगे वो लोग, कल उसको लेके आऊंगी मैं.
नहीं, कम से कम 2-3 वीक.
उसका नाम को क्या है पता नहीं. वो मच्छी का बहुत टेस्टी है, सब लोग बोल. मैं देखती हूँ, कल आके लेती हूँ. ये अभी क्लीनिंग करने के लिए टाइम है. नहीं, उसको वो आप ही इंट्रोड्यूस किया वो मच्छी को, वो भी फर्स्ट टाइम खाया. वो मेरे को मैसेज करके बोला क्या टेस्ट है करके.
मैं भी भूल इसलिए उसको वो नाम उसका
मुंडा सर भूल गए। आप बोला ये बारबेक्यू करने के लिए अच्छा है बोला.
ये दिया था.
मेरे को पुदर नाम नहीं पता. ये इसका नाम क्या है?
इसको लोकल अरबी सीबास बोलते हैं, बारामुंडी.
नहीं, सी बास नहीं था. ये कौन है?
मलयालम में कालाजी बोलते हैं.
ये?
ये इसको इधर अरबी में बिया बोलते हैं.
बिया शायद यही होगा वो.
ये नहीं है.
ये नहीं है? फिर कौन है?
तो मालूम दूसरा एक पक्षी है.
ये कौन है?
वो जिसने उस दिन का ब्लॉग देखेगा, हमको मालूम है.
हाँ, वही मैं अभी जाके, अभी टाइम नहीं है, मैं कल आके वो खरीदती हूँ वो ಮೀನು. ಮೀನು ತಕೊಂಡಾಯ್ತು. ಒಂದು ಮೀನ್ದು ಗುರ್ತವೇ ಸಿಗ್ಲಿಲ್ಲ. ಲಾಸ್ಟ್ ಟೈಮ್ ಫ್ಲೆವಿಟಾ ತಗೊಂಡಿದ್ಲು, ಭಾರಿ ಒಂದು ಒಳ್ಳೆಯ ಟೇಸ್ಟ್. ನೀವು ತುಂಬ ಸಬ್ಸ್ಕ್ರೈಬರ್ಸ್ ಸಹ ಹೇಳಿದ್ರಿ, ಫ್ಲೆವಿಟಾ ಸಹ ಮೆಸೇಜ್ ಮಾಡಿ ಹೇಳಿದ್ದು ಒಳ್ಳೆತ್ತು. ನನಗೆ ಅದರ ಗುರ್ತ ಸಿಗಲಿಲ್ಲ. ನೋಡುವ, ನಾಳೆ ಪುನಃ ಬರ್ಲಿಕ್ಕೆ ಉಂಟು ಅವಳೊಟ್ಟಿಗೆ, ಆಗ ತಗೊಳ್ಳು. ದೊಡ್ಡ ದೊಡ್ಡ ಒಳ್ಳೆ ಸೈಜ್ ಎಟ್ಟಿ ಸಿಕ್ಕಿತು. 25 ದಿರಮ್ಸ್, 1 ಕೆಜಿಗೆ 25 ದಿರಮ್. ಇವರಿಗೆ ನಾನು ಕೊತ್ತಂಬರಿ ಸೊಪ್ಪು ತರಲಿಕ್ಕೆ ಹೇಳಿದ್ದು, ಕೊತ್ತಂಬರಿ ಸೊಪ್ಪು ಬದಲು ಚೋರ ಮೀನು ತಗೊಂಡು ಬಂದರೆ. ಚೋರ ಇದು ಯಾರು? ಚೋರ, ಚೋರ ಮೀನು ಅಂದರೆ ಟ್ಯೂನಾ, ಟ್ಯೂನಾ ಮೀನು. ಟ್ಯೂನಾ ಮೀನು ನಾವು ಭಾರಿ ಕಮ್ಮಿ ಮಾಡುದು. ನಾನು ತರುದ್ಲ, ಅದು ಇಲ್ಲಿಂದ ಸೂಪರ್ ಮಾರ್ಕೆಟಿಂದ ತರುದ್ಲ. ಎಷ್ಟು ದಿನ ಮುಂಚೆ ಬಂದಿದ್ದ ಈ ಚೋರ, ಅಲ್ಲೇ ಫ್ರೀಸರಲ್ಲಿ ಬಿದ್ದಿರ್ತದೆ. ನಾವು ಫಿಶ್ ಮಾರ್ಕೆಟಿಂದಲೇ ತರುದು. ಅದಕ್ಕೆ ನಾನು ಹೇಳಿದೆ ಈಗ ಅವರಿಗೆ, ಕೊತ್ತಂಬರಿ ಸೊಪ್ಪು ಲೇಕೆ ಯಾವ, ये ಚೋರ ಕೋ ಲೇಕೆ ಜಾವ ಇಲ್ಲಿ. ಅದಕ್ಕೆ ಈಗ ಬರ್ತಾರೆ ಚೋರನ್ನು ಕೊಂಡೋಗ್ಲಿಕ್ಕೆ. ಮಧ್ಯಾಹ್ನದ ಭೋಜನಕ್ಕೆ ಪ್ರಾನ್ಸ್ ಪುಲಾವ್. ಇದರ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಆಯಿತಾ? ನೀವು ಸಹ ಟ್ರೈ ಮಾಡಿ. ಮತ್ತು ಒಂದು ಸಿಂಪಲ್ ಆದ ಸ್ಯಾಲೆಡ್.
ವೀಕೆಂಡ್ ಆದ ಕಾರಣ ಎಲ್ಲರೂ ಸಹ ಮನೆಯಲ್ಲಿದ್ದೇವೆ ಹಾಗೂ ಫ್ಲೆವಿಟಾ ಸಹ ಬಂದಾಳೆ ಮನೆಗೆ. ಅದರಿಂದಾಗಿ ಇವತ್ತು ಗಮ್ಮತ್ತು ಭೋಜನ ಚಿಕನ್ ಗಸಿ ರೀತಿಯಲ್ಲಿ ಮಾಡಿದ್ದೇನೆ. ವೀನಕ್ಕ ಚಿಕನ್ ತಿನ್ನುದಿಲ್ಲ, ಅದಕ್ಕೆ ಅವರಿಗೆ ಪ್ರಾನ್ಸ್ ಫ್ರೈ. ವೀನಕ್ಕನ ಬರ್ಡೇ ಸ್ಪೆಷಲ್ ಸೇಮಿಗೆ ಪಾಯಸ ಮಾಡಿದ್ದೇನೆ ಎಲ್ಲರಿಗೆ ಸಹ. ಎಲ್ಲರದ್ದು ಸಹ ಫೇವ್ರೇಟ್, ನಂದಂತೂ ತುಂಬಾ ಫೇವ್ರೇಟ್. ಬೇರೆ ಎಲ್ಲ ಪಾಯಸಕ್ಕಿಂತ ನನಗೆ ಇದು ಪಾಯಸ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮೂಲಕ ಹೇಳಿ ಆಯಿತಾ.
ಅದನ್ನು ನಾನು ಆ ಥರ ತುಳಿದೀನಿ, ಅದರಿಂದಾಗಿ
<coughs> ಅದ್ರದ್ದೆಲ್ಲ ತೆಗ್ದಿದಾರಲ್ಲ ಹಾಗೆ.
ಅದಕ್ಕೆ ಟರ್ಮರಿಕ್.
ಸೂಪರ್ ಆಗಿದೆ. ಸೂಪರ್ ಆಗಿದೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ, welcome back to my channel. ಇವತ್ತು ಸಜ್ಜಿಗೆ. ಏನಪ್ಪ ಇವಳು ಇಷ್ಟು ಜೋಶಲ್ಲಿ ಸಜ್ಜಿಗೆ ಮಾಡ್ತಿದ್ದಾಳೆ ಅಂತ ಹೇಳ್ತೀರ. ಎಲ್ಲರಿಗೆ ಸಹ ಮನೆಯಲ್ಲಿ ಸಜ್ಜಿಗೆ ಇಷ್ಟ, ಯಾಕೆಂದರೆ ಇಲ್ಲಿ ವೆದರ್ ಚೇಂಜ್ ಆಗ್ತಾ ಉಂಟು. ಸೊ ಎಲ್ಲರೂ ಸಹ ಹೀಗೆ ಇದ್ದೇವೆ ನಾವು. ನಮ್ಮ ಸ್ವರ ಅಲ್ಲ ಇದು, ಯಾವ್ದ ಗರ್ಗರ್ ಸ್ವರ. ಎಲ್ಲರಿಗೆ ಸಹ ಶೀತ ಜ್ವರ, ಯಾಕಂದರೆ ಈಗ ವಿಂಟರ್ ಸ್ಟಾರ್ಟ್ ಆಗ್ತಾ ಉಂಟು. ಸೊ ಇವತ್ತು ಅರ್ಧ ಕೆಜಿ ಕ್ಯಾಶು ಹಾಕಿ ಸಜ್ಜಿಗೆ ಮಾಡ್ತಿದ್ದೇನೆ. ಸಜ್ಜಿಗೆ ಇವತ್ತು ಅರ್ಧ ಕೆಜಿ ಗೋಡಂಬಿ ಹಾಕಿದ್ದೇನೆ, ಇಲ್ಲದ್ರೆ ಯಾರಿಗೆ ಸಹ ಜಪ್ಪುದಿಲ್ಲ. ಅದಕ್ಕೆ ಸ್ವಲ್ಪ ಕ್ಯಾಶು ಹಾಕಿದ್ರೆ ಒಳ್ಳೆ ಆಗ್ತದೆ. ಇಷ್ಟು ದೂರ ಪಾರ್ಕಿಂಗ್ ಸಿಕ್ಕಿತ್ತು. ಇನ್ನು ಮೀನು ನಾವು ನಡೆಯುವಾಗಲೇ ಬೆಂದು ಬಿಡ್ಬೋದು. ಇಲ್ಲೆಲ್ಲ ಕಟ್ತಾ ಇದ್ದಾರೆ ಪಾರ್ಕಿಂಗ್. Parking problem. ಇಂಟರ್ಲಾಕ್ಸ್ ಎಷ್ಟು ಚಂದ ಸಾರಣೆ ಮಾಡಿದ್ದಾರೆ. ಇಲ್ಲಿ ನೀರು ಪಡಿಟ್ಟಿದ್ದಾರೆ. ಲಿಂಬೆ ಉಂಟು, ನೆಲ್ಲಿಕಾಯಿ ಉಂಟು.
That is lemon. What is this, Mama?
Pickle, pickle Kiara. ಎಲ್ಲ ಪಿಕ್ಕಲೆ. ಮೆನ್ಯೂ ಅಲ್ಲ ಅದು, ಬುಫೆ ಅಲ್ಲ, ಪಿಕ್ಕಲೆ. ಸೋಪ್ ಉಂಟು. ಇಬ್ಬರು ಈಚೆ ಬನ್ನಿ, ಈಚೆ ಈಚೆ. ನೀನು ನೋಡು ಅಷ್ಟರಲ್ಲಿ ನೀನು ಜಾರಿ ಆಗ್ತದೆ. ಒಬ್ಬರಿಗೆ ಮೀನು ನೋಡ್ತಾ ನೋಡ್ತಾ ನಿದ್ದೆ. ಚೋಚ ಮಾಮ ಚೋಚ.
2 महीने में एक बार.
ಇದು ಬಾರಮುಂಡಿ, ತುಂಬಾ ಟೇಸ್ಟಿ ಮೀನಂತೆ.
ಚರ್ಬಿ ಚರ್ಬಿ ಮೀನು.
ಚರ್ಬಿ ಚರ್ಬಿ ಅಲ್ಲ, ಫ್ರೈ ಮಾಡೋಕೆ ಹೆಚ್ಚು ಎಣ್ಣೆ ಹಾಕ್ಬಾರ್ದು ಇದಕ್ಕೆ ಅಲ್ಲ. ಮುಖ ನೋಡುವ, ಮುಖದ ಮೇಲೆ ಐಸ್ ಇಟ್ಟಿದ್ದಾರೆ.
फ्राई करेगा ग्रिल चाइना जैसे।
ये कौन है?
ये
नाम पता, नाम नहीं है, नामकरण नहीं हुआ है इसका. ಇದು ಬೂತಾಯಿ, ತರು ಬೂತಾಯಿ.
ಅದು
ಸೇಮ್ ಬೂತಾಯಿಗೆ ಉಂಟಲ್ಲ ಇದು ಸಹ. ಅದು ದೊಡ್ಡ ತರು ಬೂತಾಯಿ.
ಮತ್ತೆ ಬಂಗುಡೆದ್ದು ಇದು ಬ್ರೀಡ್.
Breed, mixed breed. ಮೀನ್ ನೋಡ್ತಾ ಇರು, ಸಿಕ್ಕಿದ್ರೆ ನಾನು ಕರಿ. ನೀನ್ ಜಾರ್ಬೇಡ ಮೀನೊಟ್ಟಿಗೆ. ಅದನ್ನು ಹಿಡಿದು ಕುತ್ಕೋ ಇಲ್ಲಿ ಮ್ಯಾರಿನೇಷನ್ಗೆ.
ನಿಮಗೆ ಆಗ್ಬೋದು ಇಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಅಂತೇಳಿ. ಇಲ್ಲಿ ರೇಟ್ ಜಾಸ್ತಿ ಯಾಕಂದ್ರೆ ಇದು ಫ್ರೀಸರಲ್ಲಿ ಇಡದ ಮೀನನ್ನು ಕೊಡುದು ಇವರು. ಸೂಪರ್ ಮಾರ್ಕೆಟ್ಸಲ್ಲೆಲ್ಲ ಫ್ರೀಸರಲ್ಲಿ ಇಟ್ಟು ಮಾರ್ತಾರೆ, ಅದರಿಂದಾಗಿ ರೇಟ್ ಸ್ವಲ್ಪ ಕಮ್ಮಿ ಇರ್ತದೆ.
ಇಟ್ಟು ಮೀನು ಉಂಟು, ಮತ್ತೆ ಬಂಗುಡೆ ಉಂಟು, ಟ್ಯೂನಾ, ಬೂತಾಯಿ ನೇಮ್ಲೆಸ್, ಇದಕ್ಕೆ ಹೆಸರಿಡಲಿಲ್ಲ. ಅದು ದೊಡ್ಡ ಬೂತಾಯಿ, ನಂಗ್ ನಂಗ್, ಮತ್ತು ಬ್ಲ್ಯಾಕ್ ಪಾಂಫ್ರೆಟ್, ಬ್ಲ್ಯಾಕ್ ಪಾಂಫ್ರೆಟ್, ಮತ್ತು ಏ ಅಂಜಲ್, ಅಂಜಲ್, ಸುರ್ಮೈ, ಸುರ್ಮೈ, ಎಟ್ಟಿ, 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 ದೊಡ್ಡ ಸೈಜ್ ಎಟ್ಟಿ. ನಿನ್ನೆ ತಗೊಂಡಿದ್ದೆವು, ಸೂಪರ್ ಇತ್ತು. ನೈಸ್. ಜಂಜಿ ಉಂಟು. ಜಂಜಿ ಕಿತ್ನಾ?
Which one?
ओ, ये इसको कितना?
Which one? 35,
35, हाँ, 35, 30, 30.
Which one very cheap rate today, very.
ये कल लेके गया, बहुत अच्छा था ये। हाँ, फिर ये कौन सा है?
This one बिया बोलते हैं अरबी लोग।
बिया, बिया टेस्टी है।
टेस्टी है, इसमें कांटा नहीं है।
हाँ।
कांटा नहीं, बीच में नहीं कांटा।
ओ, is it? ये बारामुंडी, ये पारा।
ये बारामुंडी बोलते हैं। पारा।
ಕೊಡ್ಡೈ.
Sorry, this one same same.
हाँ।
This one tuna.
Tuna, okay. ಇದನ್ನು ಮತ್ತೆ ಕ್ಲೀನ್ ಮಾಡಿ ಕೊಂಡೋಗುದು ಒಳ್ಳೆ, ಮನೆಯಲ್ಲಿ ಸಿಪ್ಪೆ ಬರುವುದಿಲ್ಲ. ಹೌದಾ? मेरे को ये भी चाहिए भाई, बारामुंडी चाहिए एक अच्छा वाला जो फ्रेश है वो दे दो। वो मेरे को फ्रेश है।
ಅದು ನೋಡುವಾಗ ಗೊತ್ತಾಗ್ತದೆ.
फ्रेश है वो इतना बड़ा नहीं चाहिए भाई, थोड़ा छोटा वाला दे दो। ठीक है भाई, अच्छा है ना?
ಇಲ್ಲಿ ಬೆಳಿಗ್ಗೆ ಏಲಂ ನಡೀತದೆ ಆಯ್ತಾ, ಆಕ್ಷನ್ ನಡೀತದೆ. ಎಷ್ಟು ಕ್ಲೀನ್ ಉಂಟು ನೋಡಿ ಅಂತೆ. ಎಲ್ಲ ಏಲಂ ನಡೆದ ನಂತರ ಒಳ್ಳೆ ರೀತಿಯಲ್ಲಿ ಈ ಜಾಗವನ್ನು ಕ್ಲೀನ್ ಮಾಡ್ತಾರೆ. ಒಂದು ಚೂರು ಸ್ಮೆಲ್ ಇಲ್ಲದೆ ಎಲ್ಲಿ ಸಹ ಗಸೆಂಟಿಲ್ಲ, ಅಷ್ಟು ನೀಟ್ ಅಂಡ್ ಕ್ಲೀನ್ ಉಂಟು. ಈ ಮೆಷಿನ್ ಅಂತೂ ಇತ್ತೀಚೆಗೆ ತುಂಬ ಟ್ರೆಂಡಿಂಗ್, ವೆಂಡಿಂಗ್ ಮೆಷಿನ್ ಅಂತೇಳಿ ಕರೀತಾರೆ ಇದನ್ನು. ಮಕ್ಕಳಿಗಂತೂ ಫೇವ್ರೆಟ್ ಮೆಷಿನ್ ಇದು. ಎಂತ ಬೇಕು ಅದರ ಕೆಳಗೆ ನಂಬರ್ ಇರ್ತದೆ, ಹಾಗೂ ಅದಕ್ಕೆ ಎಷ್ಟು ಕ್ರಯ ಅಂತೇಳಿ ಹಾಕಿರ್ತಾರೆ ಆಯ್ತಾ. ಇನ್ಸರ್ಟ್ ಕಾಯಿನ್ ಅಂತೇಳಿ ಇರ್ತದೆ, ಅಲ್ಲಿ ಹಣ ಹಾಕಬೇಕು. ಆ ನಂತರ ಆ ನಂಬರ್ ಇತ್ತಲ್ಲ 43, ಇಲ್ಲಿ ಟೈಪ್ ಮಾಡಿ ಎಂಟರ್ ಒತ್ತಿದ್ರೆ ಆಯಿತು. ಎಂತ ಬೇಕು ಆ ಐಟಮ್ ಡಮ್ ಅಂತೇಳಿ ಬೀಳ್ತದೆ ಕೆಳಗೆ.
ಮಾತಾಡಿಸಿದ್ರು ಕಿಯಾ, ಹಾಯ್ ಹೇಳು. ಲೋಕಲ್ ಲೋಕಲ್ ಜನರು. ಬೋಟ್ ಹೊರಟಿತು ಬೇಟೆಗೆ. S S S. ಮನೆಗೆ ಹೋಗಿ ಕ್ಲೀನಿಂಗ್ ಮಾಡುವ ಟೆನ್ಷನ್ ಬೇಡ ಅಂತ ಹೇಳುವವರಿಗೆ ಇಲ್ಲಿ ಕ್ಲೀನಿಂಗ್ ಸಹ ಮಾಡಿ ಕೊಡ್ತಾರೆ ಆಯ್ತಾ. ಕ್ಲೀನಿಂಗ್ ಮಾಡೋದಕ್ಕೆ ಎಕ್ಸ್ಟ್ರಾ ಹಣ ತಗೊಳ್ತಾರೆ, ಆದರೆ ಒಳ್ಳೆ ರೀತಿಯಲ್ಲಿ ಕ್ಲೀನಿಂಗ್ ಮಾಡಿ ಕೊಡ್ತಾರೆ. ಆಯಿತು, ಮೀನೆಲ್ಲ ತಗೊಂಡಾಯ್ತು. ಬಟ್ ಈಗ ಅಷ್ಟು ಬಿಸಿಲು ಗೊತ್ತಾಗುದಿಲ್ಲ, ಈಗ ಅಷ್ಟು ಬಿಸಿಲು ಗೊತ್ತಾಗಲ್ಲ. ಇನ್ನು ವಿಂಟರ್ ಸ್ಟಾರ್ಟ್ ಆಗಬೇಕಿತ್ತು, ಇನ್ನು ಸಹ ಸ್ಟಾರ್ಟ್ ಆಗಲಿಲ್ಲ.
ಇದು ಮೀನು ನಾನು ಸಹ ಫಸ್ಟ್ ಟೈಮ್ ಟ್ರೈ ಮಾಡೋದಾಯ್ತಾ. ಫ್ಲೆವಿಟಾ ಟ್ರೈ ಮಾಡಿದ್ಲು, ಸೂಪರ್ ಉಂಟಂತ ಹೇಳಿದ್ಲು, ಅದಕ್ಕೆ ನಾನು ಸಹ ತಗೊಂಡು ಬಂದೆ. ಬಾರ ಮುಂಡಿ ಅಂತ ಈ ಮೀನಿನ ಹೆಸರು. ಬಾರ್ಬಿಕ್ಯೂ, ಗ್ರಿಲ್ ಎಲ್ಲ ಮಾಡಲಿಕ್ಕೆ ಸೂಪರ್ ಆದ ಮೀನು ಅಂತೇಳಿ ಹೇಳ್ತಾರೆ. ಮತ್ತೆ 1 ಕೆಜಿ ನಂಗೆ ತಗೊಂಡು ಬಂದೆ. ಇದನ್ನು ಸಹ ಕ್ಲೀನ್ ಮಾಡಿಯೇ ತಂದದು. ದೊಡ್ಡ ಸೈಜ್ದು ನಂಗೆ ಸಿಕ್ಕಿತು ನನಗೆ. ಇದು ಕಪ್ಪು ಮಾಂಜಿ ಮೀನು. ಇದನ್ನು ಸಹ ಕ್ಲೀನ್ ಮಾಡಿ ತಂದೇನೆ, ಸಿಪ್ಪೆ ಎಲ್ಲ ತೆಗೆದು ತಂದೇನೆ. ನಾವು ಸಿಪ್ಪೆ ಇಡುವುದಿಲ್ಲ, ನಾವು ಹೆಚ್ಚಾಗಿ ಸಿಪ್ಪೆ ತೆಗಿತೇವೆ. ದೊಡ್ಡ ಮೀನಿದ್ದ ಕಾರಣ ಸಿಪ್ಪೆ ತೆಗಿತೇವೆ.
ಫ್ಲೆವಿಟಾ ಸ್ಪೆಷಲ್, ರಾಜ ಸ್ಪೆಷಲ್ ನಾಲ್ದು ಎಗ್ ರಾಜ ಸ್ಪೆಷಲ್, ಫ್ಲೆವಿಟಾ.
Boiled Raja.
Boiled Raja special.
ಮೀನು ತಂದ ಮೇಲೆ ಮೀನು ಫ್ರೈ ಮಾಡದಿರ್ಲಿಕ್ಕೆ ಆಗ್ತದ ಮಾರಿ? ನಮಗೆ ಇವತ್ತು ಮಧ್ಯಾಹ್ನಕ್ಕೆ ಮೀನು ಫ್ರೈ ಹಾಗೂ ವೀನಕ್ಕ ಮೀನು ತಿನ್ನೋದಿಲ್ಲ, ಅವರಿಗೆ ಎಟ್ಟಿ ಫ್ರೈ.
ಆಯ್ತಾಯ್ತು, ಒಬ್ಬರು ತಿನ್ಲಿಕ್ಕೆ ತಿನ್ನಿ. ತೂಗುಡಲ್ಲ, ಎಗ್ ಹಾಕಿದ್ರೆ ಇನ್ನೂ ಸೊಳ್ಳೆ ಆಗ್ತದಲ್ಲ.
ಗೊತ್ತಿಲ್ಲ ಮಾರ್ರೆ.
ಒಳ್ಳೆಯದು.
ತ್ರೀ ಗುಡ್.
ಫ್ಲೆವಿಟಾದು ಮೀನು ಹಾಗೂ ಫ್ಲೆವಿಟಾ ಹೊರಟ್ಲು. ಬಾಯ್ ಬಾಯ್.
Bye bye.
ಈ ವೀಕೆಂಡ್ ನಮಗೆ ಮನೆ ಅರೇಂಜ್ ಮಾಡಲಿಕ್ಕೆ ಹೋಯಿತು, ಎಲ್ಲಿ ಸಹ ಹೊರಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಹೇಗೆ 2 ದಿನ ಹೋಯ್ತು ಅಂತೇಳಿ ಇಲ್ಲ. ಫ್ಲೆವಿಟಾನ್ ಈಗ ವಾಪಸ್ ಮನೆಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ಇಡೀ UAEದು ಸೆಂಟ್ರಲ್ ಬ್ಯಾಂಕ್.
ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಕೆಲವರು ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ರಿ, ಆದರೆ ಕಿಯಾರ ಇಲ್ಲ, ಶಾಲೆಗೆ ಹೋಗಿದ್ದಾಳೆ. ಅದರಿಂದಾಗಿ ನಾನೇ ವಿಶ್ ಮಾಡ್ತೇನೆ ಆಯಿತಾ. ನವೆಂಬರ್ 5ಗೆ ಜೋಶ್ವಾನ ಬರ್ಡೇ, ನವೆಂಬರ್ 16ಗೆ ಆಲ್ಸ್ಟನ್ನ 10th birthday, November 8ಗೆ ಕವಿತ್ನ ಬರ್ಡೇ, ನವೆಂಬರ್ 6ಗೆ ಅನೋರಾ ರೈಸಲ್ನ ಬರ್ಡೇ, ನವೆಂಬರ್ 7ಗೆ ಜಾನಿಸ್ ಪಿಂಟೋನ 7th birthday, November 26ಗೆ ಭವ್ಯಶ್ರೀನ ಬರ್ಡೇ, ನವೆಂಬರ್ 14ಗೆ ಫಾತಿಮಾನ 9th birthday. Happy birthday ಎಲ್ಲರಿಗೆ ಸಹ. God bless you all with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸಾದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.